Poorvashada ನಕ್ಷತ್ರಕ್ಕೆ ಆರನೇ nakshatra ಪೂರ್ವಾಭಾದ್ರ ಆಗಿರುವುದರಿಂದ ಅದು ನಿಮಗೆ ಸಾಧಕ ತಾರೆಯಾಗಿರುತ್ತದೆ. ಸಾಧಕ ತಾರೆ ವ್ಯಕ್ತಿಗೆ ಯಶಸ್ಸು, ಲಾಭ, ಭಗವಂತನ ಕೃಪೆ, ದೇವತಾರಾಧನೆಯ ಯಶಸ್ಸು ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಆತ್ಮೀಯರೇ, ತಮಗೆಲ್ಲ Astro Secret By Shiva ಚಾನಲ್ಗೆ ಆತ್ಮೀಯ ಸ್ವಾಗತ. ಅದ್ಭುತ ವಿಷಯವಾದ jyotishya ದ ಬಗ್ಗೆ ಹಲವಾರು ಅದ್ಭುತ ವಿಷಯಗಳನ್ನ ಈ ಚಾನಲ್ ಮುಖಾಂತರ ತಮ್ಮ ಬಳಿ ತರಲು ನನ್ನ ಒಂದು ಸಣ್ಣ ಪ್ರಯತ್ನ. ಶಿವಪ್ರಕಾಶ್ ಆದ ನಾನು jyotishya ದಲ್ಲಿ ಹಲವಾರು ವರ್ಷಗಳಿಂದ ಕಲಿತ ವಿಷಯಗಳನ್ನ ತಮ್ಮ ಮುಂದೆ ತರಲು ಬಯಸುತ್ತಾ ಇದ್ದೇನೆ. ಆತ್ಮೀಯರೇ, ಈ ದಿನ Poorvashada ನಕ್ಷತ್ರದ ಬಗ್ಗೆ, ಅದರ ಶುಭ ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಶುಭ ಮತ್ತು ಅಶುಭ ನಕ್ಷತ್ರಗಳ ಪಟ್ಟಿಯನ್ನ ತಾವು ವೀಕ್ಷಣೆ ಮಾಡಿ. ಈ ಪಟ್ಟಿಯಲ್ಲಿ ಜನ್ಮ ನಕ್ಷತ್ರದಿಂದ ಪರಮಮಿತ್ರ ತಾರೆಯವರೆಗೆ 27 ನಕ್ಷತ್ರಗಳನ್ನ ವಿಂಗಡಣೆ ಮಾಡಿ ಹಂಚಿಕೆ ಮಾಡಲಾಗಿದೆ. ಇದನ್ನು ತಾವು ಕುಲಂಕುಷವಾಗಿ ಪರಿಶೀಲಿಸಿ. ಯಾವುದೇ ಕಾರ್ಯಕ್ಕೂ ಮೊದಲು ಒಂದನೇ ಗುಂಪಿನ ನಕ್ಷತ್ರಗಳ ಪಟ್ಟಿಯನ್ನು ತಾವು ಪರಿಶೀಲನೆ ಮಾಡಿ, ನಂತರ ಎರಡನೇ ಗುಂಪಿನ ನಕ್ಷತ್ರಗಳ ಪಟ್ಟಿ ಹಾಗೂ ಕೊನೆಯದಾಗಿ ಮೂರನೇ ಗುಂಪಿನ ನಕ್ಷತ್ರಗಳ ಪಟ್ಟಿಯನ್ನು ತಾವು ಪರಿಶೀಲನೆ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೋರುತ್ತಿದ್ದೇನೆ. Poorvashada ನಕ್ಷತ್ರದ ಅಧಿಪತಿ ಶುಕ್ರ ಆಗಿರುತ್ತದೆ. ಭರಣಿ ಮತ್ತು ಪುಬ್ಬ nakshatra ಸಹ ಶುಕ್ರನ ಅಧಿಪತ್ಯದಲ್ಲೇ ಬರುವುದರಿಂದ ಅವು ಸಹ ಜನ್ಮ ನಕ್ಷತ್ರಗಳೆಂದೇ ಪರಿಗಣಿಸಲಾಗುತ್ತದೆ. ನಿಮ್ಮ ಜನ್ಮ nakshatra Poorvashada ನಕ್ಷತ್ರಕ್ಕೆ ಶುಕ್ರ ಅಧಿಪತಿಯಾಗಿರುವ ಕಾರಣ ಹಾಗೂ ಶುಕ್ರನ ಅಧಿಪತ್ಯದಲ್ಲಿರುವ ಇನ್ನೆರಡು nakshatra ಭರಣಿ ಮತ್ತು ಪುಬ್ಬ nakshatra ಇರುವ ದಿನಗಳಲ್ಲಿ ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇದು ಮಿಶ್ರ ಫಲವನ್ನ ಸೂಚಿಸುವುದರಿಂದ ಆ ದಿನ ಶುಭ ಕಾರ್ಯಗಳನ್ನ ಮಾಡಬೇಡಿ. Poorvashada ನಕ್ಷತ್ರಕ್ಕೆ ಎರಡನೇ nakshatra ಉತ್ತರಾಷಾಢ ಆಗಿರುವುದರಿಂದ ಅದು ನಿಮಗೆ ಸಂಪತ್ತಾರೆಯಾಗುತ್ತದೆ. ಅದೇ ರೀತಿ ರವಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಕೃತಿಕಾ ಮತ್ತು ಮೂರನೇ ಗುಂಪಿನ ಉತ್ತರ nakshatra ಸಹ ಸಂಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಂಪತ್ತಾರೆ ಇರುವ ದಿನ ಹಣಕಾಸು ವ್ಯವಹಾರಗಳನ್ನು ಆರಂಭಿಸಿದರೆ ಯಶಸ್ಸು ಗ್ಯಾರಂಟಿ. ಆದ್ದರಿಂದ Poorvashada ನಕ್ಷತ್ರದ ನೀವು ರವಿ ಅಧಿಪತಿಯಾಗಿರುವ ಕೃತಿಕಾ, ಉತ್ತರ ಮತ್ತು ಉತ್ತರಾಷಾಢ nakshatra ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ.
Poorvashada ನಕ್ಷತ್ರಕ್ಕೆ ಮೂರನೇ nakshatra ಶ್ರವಣ ಆಗಿರುವುದರಿಂದ ಅದು ನಿಮಗೆ ವಿಪತ್ತಾರೆ ಆಗುತ್ತದೆ. ಅದೇ ರೀತಿ ಚಂದ್ರಾಧಿಪತಿಯಾಗಿರುವ ಎರಡನೇ ಗುಂಪಿನ ರೋಹಿಣಿ ಮತ್ತು ಮೂರನೇ ಗುಂಪಿನ ಹಸ್ತ nakshatra ಸಹ ವಿಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ವಿಪತ್ತಾರೆ ವ್ಯಕ್ತಿಗೆ ಅಡೆತಡೆ, ಜೀವಕ್ಕೆ ಅಪಾಯ, ವ್ಯವಹಾರ ನಷ್ಟ ಮತ್ತು ಚಿಂತೆಯನ್ನ ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. ಆದ್ದರಿಂದ Poorvashada ನಕ್ಷತ್ರದ ನೀವು ಚಂದ್ರಾಧಿಪತಿಯಾಗಿರುವ ರೋಹಿಣಿ, ಹಸ್ತ ಮತ್ತು ಶ್ರವಣ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Poorvashada ನಕ್ಷತ್ರಕ್ಕೆ ನಾಲ್ಕನೇ nakshatra ಧನಿಷ್ಠ ಆಗಿರುವುದರಿಂದ ಅದು ನಿಮಗೆ ಕ್ಷೇಮತಾರೆಯಾಗುತ್ತದೆ. ಅದೇ ರೀತಿ ಕುಜಾಧಿಪತಿಯಾಗಿರುವ ಎರಡನೇ ಗುಂಪಿನ ಮೃಗಶಿರ ಮತ್ತು ಮೂರನೇ ಗುಂಪಿನ ಚಿತ್ತಾ nakshatra ಸಹ ಕ್ಷೇಮತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಕ್ಷೇಮತಾರೆ ವ್ಯಕ್ತಿಗೆ ಗೌರವ, ಆರೋಗ್ಯ, ರೋಗಮುಕ್ತಿ ಮತ್ತು ಸೌಕರ್ಯಗಳನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಆದರೂ Poorvashada ಜನ್ಮ ನಕ್ಷತ್ರದಿಂದ 22ನೇ nakshatra ಚಿತ್ತಾ nakshatra ವಿನಾಶ ಮತ್ತು ವಿಧ್ವಂಸವನ್ನ ಸೂಚಿಸುವುದರಿಂದ ಆ ನಕ್ಷತ್ರದ ಅಧಿಪತಿಯಾದ ಕುಜನ ಮೃಗಶಿರ, ಚಿತ್ತ ಮತ್ತು ಧನಿಷ್ಠ ನಕ್ಷತ್ರದ ದಿನ ಬಹಳ ಹುಷಾರಾಗಿದ್ದು ಶುಭ ಕಾರ್ಯಗಳನ್ನ ಮಾಡಬೇಡಿ. Poorvashada ನಕ್ಷತ್ರಕ್ಕೆ ಐದನೇ nakshatra ಶತಭಿಷ ಆಗಿರುವುದರಿಂದ ಅದು ನಿಮಗೆ ಪ್ರತ್ಯಕ್ತಾರೆಯಾಗಿರುತ್ತದೆ. ಅದೇ ರೀತಿ ರಾಹು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆರಿದ್ರ ಮತ್ತು ಮೂರನೇ ಗುಂಪಿನ ಸ್ವಾತಿ nakshatra ಸಹ ಪ್ರತ್ಯಕ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪ್ರತ್ಯಕ್ತಾರೆ ವ್ಯಕ್ತಿಗೆ ತೊಂದರೆ, ದುಃಖ, ಶತ್ರು, ಮಾನಸಿಕ ಗೊಂದಲ ಮತ್ತು ಕೆಲಸ ಕಾರ್ಯ ಮುಗಿಸಲು ಅಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. Poorvashada ನಕ್ಷತ್ರದ ನೀವು ರಾಹು ಅಧಿಪತಿಯಾಗಿರುವ ಆರಿದ್ರ, ಸ್ವಾತಿ ಮತ್ತು ಶತಭಿಷ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Poorvashada ನಕ್ಷತ್ರಕ್ಕೆ ಆರನೇ nakshatra ಪೂರ್ವಾಭಾದ್ರ ಆಗಿರುವುದರಿಂದ ಅದು ನಿಮಗೆ ಸಾಧಕ ತಾರೆಯಾಗಿರುತ್ತದೆ. ಅದೇ ರೀತಿ ಗುರು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುನರ್ವಸು ಮತ್ತು ಮೂರನೇ ಗುಂಪಿನ ವಿಶಾಖ nakshatra ಸಹ ಸಾಧಕ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಾಧಕ ತಾರೆ ವ್ಯಕ್ತಿಗೆ ಯಶಸ್ಸು, ಲಾಭ, ಭಗವಂತನ ಕೃಪೆ, ದೇವತಾರಾಧನೆ ಯಶಸ್ಸು ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Poorvashada ನಕ್ಷತ್ರದ ನೀವು ಗುರು ಅಧಿಪತಿಯಾಗಿರುವ ಪುನರ್ವಸು, ವಿಶಾಖ ಮತ್ತು ಪೂರ್ವಾಭದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ.
Poorvashada ನಕ್ಷತ್ರಕ್ಕೆ ಏಳನೇ nakshatra ಉತ್ತರಾಭಾದ್ರ ಆಗಿರುವುದರಿಂದ ಅದು ನಿಮಗೆ ವದತಾರೆಯಾಗಿರುತ್ತದೆ. ಅದೇ ರೀತಿ ಶನಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಷ್ಯ ಮತ್ತು ಮೂರನೇ ಗುಂಪಿನ ಅನುರಾಧ nakshatra ಸಹ ವದತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಎಲ್ಲಾ ನಕ್ಷತ್ರಗಳಲ್ಲಿ ಅತಿ ಅಶುಭ ನಕ್ಷತ್ರವಾದ ವದತಾರೆ ವ್ಯಕ್ತಿಗೆ ಮರಣಕ್ಕೆ ಹತ್ತಿರವಾದ ತೊಂದರೆ, ವಿನಾಶ ಮತ್ತು ಮರಣ, ಅಪಾರ ತೊಂದರೆ, ವಕ್ರತೆ ಮತ್ತು ರಾಕ್ಷಸತ್ವ, ಅದೃಷ್ಟಹೀನತೆ, ಸಹಾಯ ನಿರಾಕರಣೆ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. Poorvashada ನಕ್ಷತ್ರದ ನೀವು ಶನಿ ಅಧಿಪತಿಯಾಗಿರುವ ಪುಷ್ಯ, ಅನುರಾಧ ಮತ್ತು ಉತ್ತರಾಭಾದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Poorvashada ನಕ್ಷತ್ರಕ್ಕೆ ಪುಷ್ಯ nakshatra ವೇದ ಆಗಿರುತ್ತದೆ ಎಂಬುದನ್ನು ಸಹ ತಾವು ಪರಿಗಣಿಸಬೇಕು. Poorvashada ನಕ್ಷತ್ರಕ್ಕೆ ಎಂಟನೇ nakshatra ರೇವತಿಯಾಗಿರುವುದರಿಂದ ಅದು ನಿಮಗೆ ಮಿತ್ರತಾರೆಯಾಗಿರುತ್ತದೆ. ಅದೇ ರೀತಿ ಬುಧ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆಶ್ಲೇಷ ಮತ್ತು ಮೂರನೇ ಗುಂಪಿನ ಜ್ಯೇಷ್ಠ nakshatra ಸಹ ಮಿತ್ರತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಮಿತ್ರತಾರೆ ವ್ಯಕ್ತಿಗೆ ಸಂಪತ್ತು, ಗೌರವ, ಸ್ನೇಹಿತ ಸಂಬಂಧ, ಒಪ್ಪಂದ, ಕಷ್ಟಕಾಲದಲ್ಲಿ ರಕ್ಷಿಸುವನು ಮತ್ತು ಮನಸ್ಸು ಪರಿಶುದ್ಧವಾಗಿ ಸರಿಯಾದ ನಿರ್ಧಾರ ಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Poorvashada ನಕ್ಷತ್ರದ ನೀವು ಬುಧ ಅಧಿಪತಿಯಾಗಿರುವ ಆಶ್ಲೇಷ, ಜ್ಯೇಷ್ಠ ಮತ್ತು ರೇವತಿ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. Poorvashada ನಕ್ಷತ್ರಕ್ಕೆ ಒಂಬತ್ತನೇ nakshatra ಅಶ್ವಿನಿ ಆಗಿರುವುದರಿಂದ ಅದು ನಿಮಗೆ ಪರಮಮಿತ್ರ ತಾರೆಯಾಗಿರುತ್ತದೆ. ಅದೇ ರೀತಿ ಕೇತು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಮಖ ಮತ್ತು ಮೂರನೇ ಗುಂಪಿನ ಮೂಲಾ nakshatra ಸಹ ಪರಮಮಿತ್ರ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪರಮಮಿತ್ರ ತಾರೆ ವ್ಯಕ್ತಿಗೆ ಘನತೆ, ಪ್ರತಿಷ್ಠೆ, ಸೌಖ್ಯ, ನೆಮ್ಮದಿ, ಆಧ್ಯಾತ್ಮಿಕ ಬಾಂಧವ್ಯ, ಹಿಂಬಾಲಕರು, ಸಮಾಜ ಮತ್ತು ಅತಿ ಮುಖ್ಯ ಮಿತ್ರರನ್ನ ಸೂಚಿಸುವುದರಿಂದ ಇವೆಲ್ಲ ಶುಭಫಲಗಳು. Poorvashada nakshatra ನೀವು ಕೇತು ಅಧಿಪತಿಯಾಗಿರುವ ಅಶ್ವಿನಿ, ಮಖ ಮತ್ತು ಮೂಲಾ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. ಆತ್ಮೀಯರೇ, ಈ ಎಲ್ಲಾ ವಿವರಗಳು ತಮಗೆ ಇಷ್ಟವಾದರೆ Poorvashada ನಕ್ಷತ್ರದ ಬಗ್ಗೆ ಇರುವ ಪಟ್ಟಿಯನ್ನ ತಾವು ಬರೆದಿಟ್ಟುಕೊಳ್ಳಿ. ಇದರ ಬಗ್ಗೆ 27 ನಕ್ಷತ್ರಗಳ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ ಮೇಲೆ ಈ ಪಟ್ಟಿಯನ್ನು ತಾವು ಯಾವ ರೀತಿ ಉಪಯೋಗಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಒಂದು ವಿಡಿಯೋವನ್ನ ತಮ್ಮ ಮುಂದೆ ತರಬಯಸುತ್ತಿದ್ದೇನೆ. ಅದನ್ನು ಉಪಯೋಗಿಸಿಕೊಂಡು ತಾವು ಯಶಸ್ವಿಯಾಗಬೇಕೆಂದು ಕೋರುತ್ತಿದ್ದೇನೆ.
ಆತ್ಮೀಯರೇ, ಈ ಎಲ್ಲ ವಿವರಗಳು ನಮಗೆ ಇಷ್ಟವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಮ್ಮ ಎಲ್ಲ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ. ಅವರೂ ಸಹ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಪ್ರೋತ್ಸಾಹ ನೀಡಬೇಕೆಂದು ಕೋರುತ್ತಿದ್ದೇನೆ. ವಂದನೆಗಳು.